Guys, ಈಗ ಮತ್ತೆ ಇಲ್ಲಿ ಬಂದೇವಿ. ಯಾಕಂದ್ರೆ ಇಲ್ಲಿ ಒಂದು ಇದು ಮಾಡಿದ್ದಾರೆ ಗಾಯ್ಸ್, ನವಿಲ್ಗರಿದು ಫುಲ್ ಒಂಥರ ಗೋಪುರ ಥರ ಅಂದರೆ ಮಾಡಿದ್ದಾರೆ ಇಲ್ಲಿ. ತೋರಿಸ್ತೀನಿ ನಿಮಗೆ. ಇದು ಇದೆಯಲ್ಲ, ಇಲ್ಲಿ ನವಿಲು ಸಖತ್ತಿದೆ ಗಾಯ್ಸ್. ನವಿಲು ಒದರ್ತವೆ. ನೀವು ಬೆಳಗಿನ ಜಾವ ಬಂದರೆ ನವಿಲು ಸಖತ್ ಒದರುತ್ತೆ. ಆದ್ರಿಂದ ಇಲ್ಲಿ ನವಿಲು ಗೋಪುರ ಕಟ್ಸಿದ್ದಾರೆ. ಜಸ್ಟ್ ನಾವು ಇನ್ನೂ ಹೋಗಿದ್ದಲ್ಲಿ ಮೇಲ್ಗಡೆ ಸರ್, ಮೇಲ್ಗಡೆ ಹೋಗಿದ್ದು. ಜಸ್ಟ್ ಈಗ ಇಲ್ಲಿ ಬಂದ್ವಿ, ಬನ್ನಿ.
ಆನಿ ಸೊಂಡಿ ಮಣ್ಣು ಹ್ಯಾಂಗವ ಇದು ನಕಲಿ ಆನಿ. ಇವ ನೋಡಿ ಹ್ಯಾಂಗ ನಿಂತಾನ ಮನುಷ್ಯ ನಮ್ಮದು. ಇವ್ರ ಹೆಸರು ಏನೋ ಅದು ಮಚ್ಚ, ಏನು ನೀವು? ಹಾ.
ಗೊಮ್ಮಟೇಶ್ವರ.
ಬಟ್ಟೆ ಮಾತ್ರ ಹಾಕಲ್ಲ.
ಶ್ರವಣ ಬೆಳಗೊಳಕ್ಕೆ ಹೋಗಿ ಬಂದಿದ್ದೇವೆ ಗಾಯ್ಸ್. ಯಾವಾಗಂದ್ರೆ ನಾವು ನೈನ್ತ್, ಹಾಂ ನೈನ್, ಬಹುಶಃ ನೈನ್ತಲ್ಲಿ ಹೋಗಿದ್ದು ಗಾಯ್ಸ್.
ಪ್ರವೀಣ್, ಬಟ್ಟೆ ಮಾತ್ರ ಹಾಕಲ್ಲ.
ಗಾಯ್ಸ್ ಗಾಯ್ಸ್ ಗಾಯ್ಸ್, ಬಾಪ್ರೆ, ಹಿಂಗಿದೆ ಗಾಯ್ಸ್ ಇದು. ಗಾಯ್ಸ್, ಇಲ್ಲಿ ನೋಡಿ, ಇಲ್ಲಿ ಇದೆ. ಇದೆ ಗಾಯ್ಸ್, ನಾ ಹೇಳಿದೆಲ್ಲ ಇದೆ. ಇದು ನವಿಲು ಗರಿ ಅದು. ಇಲ್ಲಿ ನವಿಲು ಅಂದರೆ ಮಾರ್ನಿಂಗ್ ಮಾರ್ನಿಂಗ್ ಬಂದರೆ ನವಿಲು ಭಾಳ ಕೂಗುತ್ತೆ, ಅಂದರೆ ಸೌಂಡ್ ಮಾಡುತ್ತೆ. ಅದ್ರ ಇಲ್ಲಿ ನವಿಲುಗಳು ಇರೋದ ಕಾರಣ ಅದು ನವಿಲು ಗರಿ ಥರನೇ ಗೋಪುರ ಕಟ್ಟಿದ್ದಾರೆ ಇಲ್ಲಿ. ಚೆನ್ನಾಗಿದೆ, ನೋಡೋಣ, ಅಲ್ಲಿ ಹೋಗೋಣ ಬನ್ನಿ ಗೈಸ್. ಈಗ ಇಲ್ಲಿ ಹೈದು ಹೋಗ್ಬೇಕು. ನೇಚರ್ನು ಸಖತ್ತಾಗಿದೆ ಇಲ್ಲಿ. ಬನ್ನಿ ಗೈಸ್, ಹೋಗೋಣ. ಫೋಟೋ ಗೈಸ್.
ಕಬ್ಬ ಮಣ ಎಲ್ಲಿ ತಿತ್ತದ ಇದು? ಹಿಂಗೆ ಸೊಂಡಿ ಮಾಡ್ಕೆ ಹಿಂಗೆ ಮಾಡ್ಕೊತದ ಏನು ಬಂದಿದೆ ಇದು? ಹುಚ್ಚಪ್ಪ ಭಾಳ.
ಗಾಯ್ಸ್, ಈಗ ಬಂದೇವೆ. ಎಲ್ಪ ಅಂದ್ರೆ ಬಂದಿದ್ವಿ ಈಗ. ದೋಸ್ತ, ನಿಮ್ಮ ದೋಸ್ತ ಇಲ್ಲಿ ಅನ್ನಲ್ಲ.
ಏಯ್ ಬಾರಲ್ಲ, ಏಯ್ ಬಾರ.
ಅಯ್ಯ, ಬನ್ನಿ ಗಾಯ್ಸ್, ಹೋಗೋಣ. ಕರಿ ಕರಿ ಕರಿ.
ಹಲೋ. ಏಯ್.
ಬನ್ನಿ ಗಾಯ್ಸ್, ಈಗ ಅಲ್ಲಿ ಹೋಗೋಣ. ಅದಿಷ್ಟು ಓ ಬಾ.
ಮಚ್ಚ, ಅದು ಹುಡುಗ ಅಲ್ಲ, ಹುಡುಗಿಲು.
ಹ್ಞೂ, ಕಟ್ಕೋ ಅದಕ್ಕೆ. ಬನ್ನಿ ಗಾಯ್ಸ್, ಅಲ್ಲಿ ಹೋಗೋಣ ಗಾಯ್ಸ್. ಬಾಪ್ರೆ ಗಾಯ್ಸ್, ನೋಡಿ ಗಾಯ್ಸ್, ಗಾಯ್ಸ್ ಯಪ್ಪ.
ಪ್ರವೀಣ್
ಗಾಯ್ಸ್ ಗಾಯ್ಸ್, ಏ ವಾ.
ಪ್ರವೀಣ್, ಒಂದು ವಿಡಿಯೋ ಮಾಡು ಪ್ರವೀಣ್, ಇಲ್ಲಿ ನಡ್ಕೊಂಡ್ ಬರ್ತೀನಿ. ಏ ಮಗ.
ಗಾಯ್ಸ್, ಬನ್ನಿ ಈಗ ಒಳಗಡೆ ಹೋಗೋಣ. ಹೆಂಗಿದೆ ತೋರಿಸ್ತೀನಿ. ಇದ್ರ ಹೆಸರೈತಿ ಗುರು ಮಂದಿರ, ಗುರು ಮಂದಿರ ಅಂತ. ಬನ್ನಿ ಈಗ ಹೋಗೋಣ. ಬನ್ನಿ ಗಾಯ್ಸ್, ಒಳಗಡೆ ಹೋಗೋಣ. ಜೋರಿ. ಈಗ ಅಲ್ಲ ಫೋಟೋ ಗಿಟ ತೆಗೆಸ್ಕೊಂಡು ಹೋದ್ವಿ ಗಾಯ್ಸ್. ಈಗ ಇನ್ನು ನಡೀತಾ ಇದೆ. ಬನ್ನಿ ಬೇಗ ಹೋಗೋಣ. ಹೊಟ್ಟೆ ಹಸಿತಾ ಇದೆ ಗೈಸ್, ಬೆಳಗ್ಗೆಯಿಂದ ಏನು ತಿಂದೇ ಇಲ್ಲ. ಅದಕ್ಕೆ ಇವಾಗ ಹೋಗೋಣ, ಊಟ ಗೀಟ ಮಾಡೋಣ. ನೆಕ್ಸ್ಟ್ ರಾಮದುರ್ಗ ಬೆಟ್ಟ ಚಲೋ.
ಜನರೇ ಬನ್ನಿ, ಬೇರೆ ಪ್ಲೇಸ್ ನೋಡಕ್ ಹೋಗೋಣ ಬನ್ನಿ.
ಗೈಸ್ ಗೈಸ್ ಗೈಸ್, ಊಟ ಗೀಟ ಮಾಡಿ ಹೋಗೋಣ.
ಯುವರಾಜ ನೀನು ರಾಜವಂಶ.
ಅಲ್ಲಿ ಈಗ ಊಟ ಮಾಡಕ್ಕೆ ಬಂದೇವಿ. ಈಗ ಊಟ ಗೀಟ ಮಾಡಿ ಮುಂದೆ ರಾಮದೇವ್ರ ಬೆಟ್ಟಕ್ಕೆ ಹೋಗ್ತೀವಿ. ಬನ್ನಿ ಹೆಂಗೆ ನೋಡೋಣ. ಜಲ್ದಿ ಜಲ್ದಿ ಊಟ ಮಾಡಿ ನೋಡೋಣ. ಮಳೆ ಗಿಳಿ ಬರ್ತದೆ ಏನು ಮಾಡ್ತಾ ಗೊತ್ತಿಲ್ಲ. ಕ್ಯಾಮ್ರಾ ಇಂಥ ಟೈಮಿಗೆ ಇದು ಮಾಡಿದ್ದು.
ಇಲ್ಲ, ನೀನು ದೇವ್ರ ಎಲ್ಲ ಹೇಳಕ್ಕೆ.
ಬನ್ನಿ ಗೈಸ್, ಊಟ ಗೀಟ ಮಾಡಿ ಸಿಗ್ತೀನಿ ನಿಮ್ಗೆ. ಈಗ ಜಸ್ಟ್ ಊಟ ಗೀಟ ಎಲ್ಲ ಮುಗೀತು. ಈಗ ಹೋಗ್ತಾ ಇದ್ದೇವೆ ರಾಮದುರ್ಗ ಬೆಟ್ಟಕ್ಕೆ. ಬನ್ನಿ ಹೋಗೋಣ. ಅದನ್ನು ಬೆಟ್ಟ ಹೆಂಗಿದೆ ನೋಡೋಣ ಇವತ್ತಿಂದೇ. ಮತ್ತೆ ಮುಂದ್ಗಡೆ ಈಗ ಜಸ್ಟ್ ಊಟ ಗೀಟ ಆಯಿತು. ಬನ್ನಿ ಹೋಗೋಣ. ನಮ್ಮ ಗಾಡಿಗೆ ಸ್ವಲ್ಪ ಹವಾ ಬೇರೆ ಕಡಿಮೆ ಆಗಿದೆ, ಹವಾ ಹಾಕೊಳ್ಳೋಣ ಈಗ. ಬನ್ನಿ ಗಾಯ್ಸ್, ಈಗ ಟ್ರೈನ್ ಬರ್ತಿದೆ, ನಿಂತ್ಕೊಂಡಿದ್ದೀವಿ. ಇಲ್ಲಿ ಗೇಟ್ ಹಾಕಿದ್ದಾರೆ. ಇನ್ನೊಂದು ಸ್ವಲ್ಪ ಇಲ್ಲಿದೆ ಮುಂದೆ ಬೆಟ್ಟ. ಹೋಗೋದೆ ಈಗ ಸ್ಟೇಟು. ಟ್ರೈನ್ ಇನ್ನೂ ಯಾವಾಗ ಬರ್ತೋ ಏನು ಸುದ್ದಿ ಇದು.
1 ಅವರ್.
ಬಂತು ಗಾಯ್ಸ್ ಟ್ರೈನ್. ಟ್ರೈನ್
ಇಂಜಿನ್ ಅದು, ಟ್ರೈನ್ ಅಲ್ಲ.
ಬರೀ ಇಂಜನ್ ಬರ್ತಿದೆ ಗಾಯ್ಸ್. ಇಡ್ತಕ ಒಂದು ಹಾಫ್ ಆನ್ ಅವರ್ ನಿಂದಿರ್ಸ್ಬಿಟ್ರು ನಮಗೆ ನೋಡಿ. ಗಾಡಿ ಪಾರ್ಕಿಂಗ್ ಮಾಡಿ ಈಗ ಇಲ್ಲಿ ಹೋಗ್ತಾ ಇದ್ದೇವೆ ಮೇಲ್ಗಡೆ. ಈ ಥರ ಗುಡ್ಡ ಇದೆ.
ಮತ್ತು ದೋಸ್ತ ಎಲ್ಲ ಫುಲ್ ಏನ್ ಸರ್ ನಾಯಿಗಳು ಸಾಕಿದೆ ಇಟ್ಟು.
ಟ್ರೆಕ್ಕಿಂಗ್ ಮಾಡ್ಕೊಂಡು ಹೋಗ್ಬೋದು.
ಏನು?
ಆಚೆ ಈಚೆ ಬಂದ್ಬಿಟ್ಟು ಏನ್ ಮಾಡೋದು?
ಟ್ರೆಕ್ಕಿಂಗ್ ಮಾಡಬೇಕು. ನೋಡೋಣ ಹೆಂಗಿದೆ. ಬನ್ನಿ ಹೋಗೋಣ. ಹೆಂಗ್ ಹೋಗೋದಿಲ್ಲ ಮೇಲ್ಗಡೆ? ಯಾರನ್ನಾದ್ರೂ ಕೇಳ್ಬೇಕಲ್ಲ.
ಗಾಯ್ಸ್, ಬೆಟ್ಟದ ಹತ್ರ ಹೋಗಿದ್ದೀವಿ. ಅಲ್ಲಿ ಮುಂದೆ ಹೋಗೋಕ್ಕೆ ಬೇಲಿ ಹಾಕಿದ್ರು. ಸುಮ್ಮನೆ ಯಾಕೆ ರಿಸ್ಕ್ ಅಂತ ನಾವು ಅಲ್ಲಿದೆ ಹೊಳ್ಳಿ ಬಂದುಬಿಟ್ಟಿವಿ. ಇನ್ನೊಂದು ದಿನ ಅಲ್ಲಿ ಪ್ಲ್ಯಾನ್ ಮಾಡ್ತೇವೆ ಹೋಗೋಕ್ಕೆ. ಗಾಯ್ಸ್, ಹೋಗೋಣ ನೆಕ್ಸ್ಟ್ ಡೇ.
ಸಿದ್ಧಗಂಗಾ ಮಠ ಗಾಯ್ಸ್. ಬನ್ನಿ ಗಾಯ್ಸ್, ಹೋಗೋಣ, ನೋಡೋಣ ಹೆಂಗಿದೆ ಸಿದ್ಧಗಂಗಾ ಮಠನ.
ಒಳಗಡೆ ಇದು ಕಾಲೇಜ್ ಅನ್ಸುತ್ತೆ.
Take the next
Guys, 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 finally ಈಗ ನಾವು ತನಕ ಸಿದ್ಧಗಂಗಾ ಮಠಕ್ಕೆ ಬಂದ್ವಿ. ನೋಡೋಣ, ಹೋಗೋಣ ಒಳಗಡೆ. ಬನ್ನಿ ಗಾಯ್ಸ್, ಈಗ ಒಳಗಡೆ ಹೋಗ್ತಾ ಇದೀವಿ ಸಿದ್ಧಗಂಗಾ ಮಠ ಒಳಗಡೆ. ನೋಡೋಣ ಒಳಗಡೆ ಹೆಂಗಿದೆ ಹೆಂಗಿಲ್ಲ. ಹಾಂ.
ಯೂಸ್ ಮಾಡಂಗಿಲ್ಲ. ರೇಟ ಬೈಬೇಕಲ್ಲ, ಡೈಲಿ ಹೇಳ್ತಾರೆ ಅವರು. ಇಲ್ಲ ಅಂದ್ರೆ ಏನಕ್ಕೆ ಹಾಕೊಂತೀಯ? ಹಿಂಗೆ ಡೈರೆಕ್ಟ್ ಬೈಬಿಡ್ತಾರೆ ಎದುರುಗಡೆ. ಇಲ್ಲ ಅಂದ್ರೆ ಏನಕ್ಕೆ ಹಾಕೊಂತೀಯ ಅಂತಾರೆ ಡೈರೆಕ್ಟ್. ನಾವು ಡೈರೆಕ್ಟ್ ಇಲ್ಲಿಗೆ ಬಂದ್ವಿ.
ಗಾಯ್ಸ್, ಇದು ದಾಸೋಹದ ನಡೆಯೋದು ಪ್ಲೇಸ್ ಇಷ್ಟೊಂದು ಇದೆಯಲ್ಲ.
ಇಲ್ಲಿ ಏನಿದೆ ಇದು?
ಗಾಯ್ಸ್, ಬನ್ನಿ, ಈಗ ಒಳಗಡೆ ಹೊಂಟಿದ್ದೀವಿ.
ದೇವ್ರ ನೋಡೋ.
ಫೈನಲಿ ಮಳೆ ಬರೋ ಸಾಧ್ಯತೆ ಆಗಿದೆ. ಬನ್ನಿ ಒಳಗಡೆ ಹೋಗೋಣ. ಜೈ ಶ್ರೀರಾಮ್. ಬನ್ನಿ ಒಳಗಡೆ ಹೋಗೋಣ. ಸಿದ್ಧಗಂಗಾ ಮಠ ಗಾಯ್ಸ್. ಗಾಯ್ಸ್, ಈಗ ಮೇಲ್ಗಡೆ ಹೋಗ್ಬೇಕು ಗಾಯ್ಸ್. ಈಗ ಮೇಲ್ಗಡೆ ಹೋಗೋಣ ಬನ್ನಿ, ಮೇಲ್ಗಡೆ ಹೋಗೋಣ. ಈಗ ಇದೆ ಮೆಟ್ಲುಗಳು ಹತ್ಕೊಂಡು ಹೋಗೋದೇ ಮೇಲ್ಗಡೆ ನೋಡೋಣ. ಅದರ ಫೋನ್ ಚಾರ್ಜಿಂಗ್ ಬೇರೆ ಕಡಿಮೆ ಆಗಿದೆ, ಅದಕ್ಕೆ ನೋಡೋಣ ಎಷ್ಟಾಗುತ್ತೆ ಅಷ್ಟು ಮಾಡ್ತೀನಿ. ಅಲ್ಲಿಂದ ನೋಡೋಣ ಬನ್ನಿ. ಜೈ ಶ್ರೀರಾಮ್. ಹೋಗೋಣ ಹತ್ಕೊಂಡು ಬನ್ನಿ. ಇಲ್ಲಿದೆ ಬಸವಣ್ಣನ ಮೂರ್ತಿ ಅಂಡ್ ಕಲ್ಲಲ್ಲಿ ಕೆತ್ತನೆ ಆಗಿದೆ ಗೈಸ್, ನೋಡಿ. ವಾ ಯಪ್ಪ.
ಎಲ್ಲಿ?
ಬಾಪ್ರೆ. ಸಾಗರನ ದೋಸ್ತ್ ಎಲ್ಲಿ ಹೋದ್ರ ಗಂಟೆ ಬೀಳತ್ತ ನೋಡಿ.
ಹಾಯ್ ದೋಸ್ತ್.
How are you? How are you, bye?
ಬಿಡು ಸಾಗರ. ಬನ್ನಿ ಗಾಯ್ಸ್.
ಅವಾಗಲೇ ಒಂಥರ ಪ್ಲೇಸ್ ಡೇಂಜರ್ ಅನಿಸ್ತಾರ ಅನ್ನೋದು, ಯಾರು ತಿರ್ಗಾಡಲ್ಲ, ಏನಿಲ್ಲ. ಹೆಂಗ್ ಬೇಸಲ್ಲಿ ಹಿಂಗಂದ್ರೆ ಹೆಂಗ್ ಪ್ರವೀಣ ನೀ?
ನೋಡ್ರಿ ಗಾಯ್ಸ್, ಇದು ಪೂರ್ತಿ ಕಲ್ಲೆಲ್ಲ ಒಡೆದು ಕಲ್ಲಲ್ಲೇ ಮಾಡಿರೋದು. ಆವಾಗಿನ ಕಾಲದೆಲ್ಲ ಕ್ವಾರಿ ಗಾಯ್ಸ್. ಗುಡಿ ಸಖತ್ತಾಗಿದೆ ಮೇಲ್ಗಡೆ. ಹೆಂಗೆ ಅನಿಸ್ತು ಗೊತ್ತಿಲ್ಲ ನಮಗೆ, ಹೇಳ್ತಂದ್ರೆ ಇಲ್ಲ ಗೊತ್ತಿಲ್ಲ. ಸಖತ್ತಾಗಿ ಕಲ್ಲಿಲ್ಲ ಅದು. ಬನ್ನಿ ಹೋಗೋಣ. ಅಲ್ಲಿ ಇಲ್ಲಿ ಎಲ್ಲ ವಿಡಿಯೋ ಎಲ್ಲ ಸಮಯ.
ಇಲ್ಲಿ ಏಯ್ ಬಾರಲ್ಲೇ, ನಾವಿಲ್ಲಿ ಕುಂತಿಲ್ಲ.
ಗಾಯ್ಸ್, ಮಳೆ ಬರ್ತಾಯಿದೆ ಗಾಯ್ಸ್, ಅದಕ್ಕೆ ಇಲ್ಲಿ ಕುತ್ಕೊಂಡಿದ್ದು ಗಿಡದ ಕೆಳಗಡೆ.
ಬಾ ಕುತ್ಕೋಣ ಬಾ.
ಇಲ್ಲಿ ಮೇಲ್ಗಡೆ ಹಬ್ಬಬೇಕಂದ್ರೆ ಇದು ಆಯಿತು ಚೋಟೋ.
ಕುಂದ್ರ ದೋಸ್ತ್.
ಹೋಗ್ಬೇಕಣ.
ಏಯ್, ಎಲ್ಲಿ ಹೋತಿ? ಬಾರೋಲೆ, ಟೈಮ್ ಪಾಸ್ ಮಾಡೋಣ ಬಾ ಜರ.
ಜರ ಬ್ಯಾಡ ಜರ.
ಏ ಬಿದ್ದಿಯೋ, ಏಯ್ ಸುಮ್ಮನೆ ಬಾ ದೋಸ್ತ್ ಇಲ್ಲಿ.
ಒಂದಲ್ಲ ಎರಡಲ್ಲ ಹತ್ತವ ಎಲ್ಲ ಬಿಸ್ನೆಸ್.
ಅಥವಾ ನೋಡಲ್ಲಿ ಹ್ಯಾಂಗ ಹೋತ ನಮ್ಮ ಹುಲಿ, ಹ್ಯಾಂಗ ಹೇಳ್ತದ ನೋಡ್ರಿ. ಆ ಏ ಬಿದ್ದಿಯಲ್ಲೋ, ಏ ಅಲ್ಲ ಮಂಗ್ಯಾನೇನು?
ವಿಡಿಯೋ ಮಾಡಿದ್ರು.
ಚೇಂಜ್ ಅಂದ್ರೆ ಏನು ಗೊತ್ತಿಲ್ಲ ದೋಸ್ತ್.
ಅಣ್ಣ.
ಚೇಂಜ್ ಇಲ್ಲ ಅಣ್ಣ.
ನಿಮ್ದು ವಿಡಿಯೋ ನಾವು ಮಾಡ್ತೀವಿ.
ಅದಕ್ಕೆ ಬರ್ರಿ, ವಿಡಿಯೋ ಮಾಡ್ತಾನೆ ನಿಮ್ಮನ್ನು, ನೀವು ಏನು ಕೇಳಲ್ಲ ಈಗ.
ವಿಡಿಯೋ ಮಾಡ್ರಿ, ನಾನು ಹಿಂಗೆ ಜಿಗಿತೀನಿ ನೋಡ್ರಿ, ನೋಡ್ರಿ ಹಿಂಗೆ ನೋಡ್ರಿ.
ಹಾಂ ಹಾಂ, ಓಕೆ ರೀ.
ಹಿಂಗ ರೀ.
ಹೋದ್ ನೋಡ್ರಿ ಈ ಕಡೆ ನಮ್ಮ ದೋಸ್ತ್, ಈ ಕಡೆ ಯಾರಿ ಜಿಗುದಿ.
ನಾನ್ ರೀ ನಮ್ದು.
ಏ ಸುಮೀರ,
ಗಾಯ್ಸ್, ಇಲ್ಲಿ ಹುಡುಗರು ಭಾಳ
ಆಟ ಆಡ್ತಾ ಇದ್ದಾರೆ ನೋಡಿ, ಯಾವ ಥರ ಆಡ್ತಾ ಇದ್ದಾರೆ ತಮ್ಮ ಕುಂತ್ಕೊಂಡು.
ಇವನೊಬ್ಬ ಜಿಗದ.
ಇವತ್ತು ಬೆಟ್ಟದ ಮೇಲೆ ಆಟ ಆಡ್ತಿದ್ದೆ, ಈಗ ಇಲ್ಲಿಗೆ ಬಂದು.
ಬೆಟ್ಟ ಯಾವುದು?
ಇದೆ.
ಅಲ್ಲಿ ಮೇಲ್ಗಡೆ ಹೋಗ್ತಾ ಇದ್ದೀರಾ?
ಹೋಗಿಲ್ಲ. ಬಾ.
ನೀವೆಲ್ಲ ಇದೇ ಊರ್ದವರ ಪ್ರಾಪರು ಅಥವಾ ಏನು ಹಾಸ್ಟೆಲು, ಕಾಲೇಜು, ಏನು ಏನು ಸ್ಕೂಲ್, ಸಾರಿ, ಏನು ಹಾಸ್ಟೆಲಲ್ಲಿ ಇದ್ದೀರಾ?
ಲೇ ಬಂದ್ರಲೇ.
ಅಡ್ಮಿಷನ್. ಹಾಂ, ಮತ್ತೆ ಇವಾಗ ಎಲ್ಲಿರ್ತೀಯಾ?
ನಮ್ಮ ಪೇರೆಂಟ್ಸ್ ಇರ್ತಾರೆ ಅಲ್ಲಿ.
ಊರಲ್ಲಿ?
ಇನ್ನ ಇಲ್ಲೇ.
ಇಲ್ಲೇ ಇರ್ತಾರೆ.
ಇನ್ನೇನು
ಗಾಯ್ಸ್, ನಮ್ಮದು ಚೈಲ್ಡ್ಹುಡ್ ಮೆಮ್ರಿನ ಒಳ್ಳೆ ಇದು ಮಾಡ್ತಾ ಇದ್ವಿ. ತಿನ್ನು ತಿನ್ನು ತಿನ್ನು. ಗಾಯ್ಸ್, ನಾನು ತಿನ್ನಲು ಗಾಯ್ಸ್.
ನಿನ್ಗೊಂದು ತಗೊಳ್ಳೋ. ನಂಗೆ ನೀರಿನ ಬಾಟ್ಲಿ ಬೇಕಾಗಿದೆ ಒಂದು.
ಮುಟ್ಟ ನೇರಡ್ಸಾಗಿದೆ ಗಾಯ್ಸ್, ಅದಕ್ಕೆ ಕೆಳಗಡೆ ಹೋಗೋಣ.
ಹಲೋ ಸರ್, ನೀರು ಬೇಕೀಗಲ್ಲ?
ತಿನ್ಕೋತ ಕೂತವ ನನ್ನ ಮಗ. ಮಳೆ ಬೇರೆ ಬರ್ತಿದೆ, ಅದಕ್ಕೆ ಕೆಳಗಡೆ ಕೂತಿದ್ದೀವಿ.
ಏ ಬಾರ್ಲೇಪ್ಪ ಹೋಗಮ್.
ಬಾರ್ಲಿ ಅಪ್ಪ ಹೋಗು.
ಒಳಗೆ ಹೋಗ್ಬೇಕು.
ಬನ್ನಿ guys. Oh nice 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 bro. Guys, ಇಲ್ಲಿ ನೋಡ್ರಿ, ಹಾವು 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 ಅಲ್ರಿ ಗಾಯ್ಸ್, ಅದು ಹಾವಿನ ಥರ ಇದೆ, ಹಾವಲ್ಲ. ಓ ಮೈ ಗಾಡ್, ಉದ್ಯಾನವನ. Nice guys. ಬನ್ನಿ ಗಾಯ್ಸ್, ಇಲ್ಲಿ ನೋಡ್ರಿ ಗಾಯ್ಸ್.
ಸರ್ ನೋಡ ಅನ್ಸೋದಿಲ್ಲ ಒಳಗಡೆ ಆ ಥರ. ಮೂರ್ತಿ ಒಂದೇ ಕಾಣುತ್ತೆ ಹೊರಗಡೆ ಒಳಗಡೆ.
ಓ ಲಿಂಗೇಶ್ವರರು ಗಾಯ್ಸ್ ಇವರು. ನೈಸ್ ಗಾಯ್ಸ್. ಗುಡ್ಡದಲ್ಲಿ ಈ ಥರ ಎಲ್ಲ ಮಾಡಿದಾರೆ. ನೈಸ್ ಗಾಯ್ಸ್. ನೋಡ್ರಿ ಗಾಯ್ಸ್, ತೊಟ್ಟಿಲು ತೂಗುವ ಕೆಲಸ. ಒಂದು ತುತ್ತು ಅನ್ನ ಹಿಂದೆ ಸಾವಿರಾರು ಮಂದಿಯ ಶ್ರಮಶಕ್ತಿ ಸಾಗರವಾಗಿ ನಿಂತಿದೆ. ಅದನ್ನು ಅರಿತಾಗಲೇ ಮನುಷ್ಯನು ಮನುಷ್ಯನಾಗುವುದು. Guys, guys, please follow the rules guys. ನಿಯಮಗಳು ಪಾಲನೆ ಮಾಡಿರಿ ಗಾಯ್ಸ್. ಗಾಯ್ಸ್, ಇವತ್ತು ಬಂದಿದ್ದಕ್ಕೂ ಸ್ವಾರ್ಥಕ ಆಯಿತು ಗಾಯ್ಸ್. ಫೋನ್ ಚಾರ್ಜಿಂಗ್ ಒಂದಿಲ್ಲ ಗಾಯ್ಸ್, ಏನು ಮಾಡೋದು ಈಗ? ನೋಡೋಣ ಹೆಂಗಾಗುತ್ತೆ. ಗಾಯ್ಸ್, what it ಬಂದಿದ್ದಕ್ಕೂ ಸಾರ್ಥಕ ಆಯ್ತು ಇವತ್ತು. ಕಣ್ಣು ತುಂಬ್ಕೊಂಡಂಗಾಯ್ತು ಗಾಯ್ಸ್.
ಕಾಲು ಉರಿತಾ ಇದೆಯಲ್ಲೋ.
ಬನ್ನಿ ಗಾಯ್ಸ್, ಫುಲ್ ಹಂಗೆ ಸಾಂಗ್ನು ರೆಕಾರ್ಡ್ ಆಗ್ತಿದೆ ಗಾಯ್ಸ್. ಗಾಯ್ಸ್, ಇದೇನು ಗೊತ್ತಾ, ರಿಯಲ್ ರಿಯಲ್ ಏನು ರಿಯಲ್ ಆಗಿ ನಡೆದಿದೆ ಅನ್ನಂಗೆ ಕಾಣ್ತಿದೆ ಗಾಯ್ಸ್. ಇಲ್ಲಿ ನೋಡಿ, ಕಾಳಪ್ಪನ ಜೊತೆಗೂಡಿ ಶಿವಣ್ಣವರ ಶ್ರೀ ಉದ್ಯಾನ ಸ್ವಾಮಿಗಳನ್ನು ಆಶ್ರಯ ಬೇಡುತ್ತಿರುವುದು. Guys guys guys,
చెయ్యాలా చెయ్యాలా త్వర త్వరగా చేయండి.
ಭಕ್ತಾದಿಗಳಲ್ಲಿ ಮನವಿ: ಪ್ರದರ್ಶನಕ್ಕಿಟ್ಟಿರುವ ಶಿಲೆಗಳನ್ನು ಹಾಗೂ ಸೂಚನಾ ಫಲಕಗಳನ್ನು ಮುಟ್ಟಬಾರದು. ಎಲೆ, ಹೂವು ಹಾಗೂ ಹಣ್ಣುಗಳನ್ನು ಕೀಳುವುದನ್ನು ನಿಷೇಧಿಸಲಾಗಿದೆ. 5ರಿಂದ 12 ವರ್ಷದ ಒಳಗಿನ ಮಕ್ಕಳಿಗೆ ಮಾತ್ರ ಆಟದ ಸಲಕರಣೆಗಳನ್ನು ಅಳವಡಿಸಲಾಗಿದ್ದು, ಉದ್ಯಾನವನದ ನಿಯಮಗಳನ್ನು ಪಾಲನೆ ಮಾಡದಿದ್ದಲ್ಲಿ ದಂಡವನ್ನು
ಇವೇನೋ ಫ್ರೆಂಡ್ ಈ ಥರ ಒಳಗಡೆ ಸಖತ್ತಾಗಿದೆ ಅಲ್ಲೋ.
guys, ನಾವು ಕರ್ನಾಟಕ ಇದ್ದಕೊಂಡು ಇಂಥ ಪ್ಲೇಸ್ನ ಮಿಸ್ ಮಾಡ್ಕೊಂಡಿದ್ದೀವಿ ಇಷ್ಟು ದಿನ, ಇಷ್ಟು ದಿನ.
ವಿಧಿಸಲಾಗುವುದು.
ಬಾಪ್ರೇ ಗಾಯ್ಸ್, ಇಲ್ಲೊಂದು ಫೋಟೋ ಶಿಕ್ಷಣ ನಡೀತಾ ಇದೆ. ಬಾಪ್ರೇ ಗಾಯ್ಸ್, ಸೈಕ್ ಮಾಡಿದ್ದಾರೆ ಗಾಯ್ಸ್. ಶೋ ಜಿಂಕೆ, ಸೇಮ್ ಜಿಂಕೆ ಬಂದು ನಿಂತಂಗೆ ಕಾಣ್ತಿದೆ ಗಾಯ್ಸ್. ಇಲ್ಲಿ ನೋಡಿ, ಈಗೆಲ್ಲ ನೋಡ್ಕೊಂತ ಒಳಗೆ ಬಂದೇವಿ. ಬರ್ರಿ, ಈಗ ಇನ್ನೊಂದು ಸ್ವಲ್ಪ ಆಯ್ತು ಮುಂದಿಟ್ಟು ಹೋಗೋಣ. ನಮ್ಮ ಫೋನ್ ಚಾರ್ಜರ್ ಇಲ್ಲ ಗಾಯ್ಸ್, ಏನು ಮಾಡೋದು ಹೇಳಿ? ಅದಕ್ಕೆ ಬೇಗ ಬೇಗ ಹೋಗೋಣ ಬನ್ನಿ. ಏನು ಮಗ ನೀರಳ ಸಿಗೈತಿ,
ಏನ್ ಮಾಡೋದು, ನೀನ್ ಸಿಗ್ತಾ ಇಲ್ಲ.
ಜರುಗುಂಡಿ ಆಟ ಆಡಲ್ಲ ಅಂತ ಸಣ್ಣ ಹುಡುಗರು ಬಾ.
ಹಾ ಬಾ ಆಡ ಬಾ, ಅದಕ್ಕೆ ಬಾ ಅಣ್ಣ, ಆಟ ಆಡ್ಬರ್ತದ ಅಣ್ಣ, ಒಂಚೂರು ಬಾ ಬಾ ದಿನ ಆಟ ಆಡಿಲ್ಲ. ಬಾರ ದೋಸ್ತ, ಆಟ ಆಡೋಣ.
ಗಾಯ್ಸ್, ಇಲ್ಲಿ ನೋಡ್ರಿ, ಅಬ್ದುಲ್ ಕಲಾಂ ಅವರು, Abdul Kalam guys. Oh my God. ಇಲ್ಲೆಲ್ಲ ಮಕ್ಕಳಿಗೆ ಆಟ ಆಡೋದು ಎಲ್ಲ ಇದೆ ಗೈಸ್. ಗೈಸ್, ನನ್ನ ಚೈಲ್ಡ್ಹುಡ್ನ ತೋರಿಸ್ತೀನಿ ಬನ್ನಿ. ಚೈಲ್ಡ್ಹುಡ್ ಗಾಯ್ಸ್, ಇದರಲ್ಲಿ ಆಲ್ಮೋಸ್ಟ್ ಎಲ್ಲ ಮುಗಿಸ್ಬಿಟ್ಟಿದ್ದೀವಿ ಗಾಯ್ಸ್. ಮೈ ಗಾಡ್, ಯಪ್ಪ. ಫೈನಲಿ ಎಲ್ಲ ಮುಗಿಸ್ಕೊಂಡು ಈಗ ಮನೆಗೆ ಬಂದಿತ್ತು. ಮಳೆ ಬಂದಿತ್ತು, ಅದ್ರ ಫೋನಿಗೆ ಚಾರ್ಜರ್ ಇರಲಿಲ್ಲ ಗೈಸ್, ಅದಕ್ಕೆ ವಿಡಿಯೋ ಮಾಡಿಲ್ಲ. ಅಲ್ಲಿಂದ ಡಿಮಾರ್ಟ್ಗೆ ಹೋಗಿ ಸ್ವಲ್ಪ ಸಾಮಾನು ಪರ್ಚೇಸ್ ಮಾಡಿ ಹಿಂಗೆ ಬಂದುಬಿಟ್ಟಿವಿ. ಈಗ ಜಸ್ಟ್ ಚಾರ್ಜಿಗೆ ಹಚ್ಚಿ ಫೋನ್ ಓಪನ್ ಮಾಡೀನಿ. ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. Thank you for watching. Love you all. Bye.